Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೋಸ್ಕರ ಹೊಸ ಹೊಸ ಡಿಸೈನ್ಸ್ ಇಯರಿಂಗ್ಸ್ ಕಲೆಕ್ಷನ್ನ ತೊಗೊಂಬಂದೆ. ಅದರಲ್ಲಿ ನಿಮಗೆ ಯಾವ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನನಗೆ ಲೈಕ್ ಮಾಡಿ ಹಾಗೆ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತಲೇ ಹೇಳ್ತೀನಿ. ಸೊ ಈ ಕೂಡಲೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನೀಗ ನಿಮಗೋಸ್ಕರ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಕೇವಲ 5 ಗ್ರಾಮ್ಸ್ಗೆ 6 ಗ್ರಾಮ್ಸ್ಗೆಲ್ಲ ಸಿಗ್ತಾ ಇದೆ. ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮಾರ್ಕೆಟಲ್ಲಿ ಹೊಸದಾಗಿ ಬಂದಿರುವ ಕಲೆಕ್ಷನ್ನ ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನಾನು ಈಗ ತೋರಿಸ್ತಾ ಇರೋ ಸ್ಕ್ರೀನ್ ಮೇಲೆ ಹಾಫ್ ಗ್ರಾಮಿಂದನೂ ಸಹ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾವೊಂದು ಇಯರಿಂಗ್ಸ್ ಇಷ್ಟ ಆಗುತ್ತೆ, ಸೊ ನೀವು ಒಂದು ಫೋಟೋ ತಗೊಳ್ಳಿ ಅಂತಲೇ ಹೇಳ್ತೀನಿ. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ಈಗ ನಾನು ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಬಂದು 5 ಗ್ರಾಮ್ಸ್ಗೆ ಸಿಗ್ತಾ ಇದೆ, 6 ಗ್ರಾಮ್ಗೆ ಸಿಗ್ತಾ ಇದೆ, 4 ಗ್ರಾಮ್ ಓನ್ಲಿ. ನಿಮ್ಗೇನಾದರೂ ಈ ರೀತಿಯ ಇಯರಿಂಗ್ಸ್ನ ನೀವೇನಾದರೂ ತೊಗೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ನೀವು ಈ ಕೂಡಲೇ ನಂಬರ್ಗೆ ಕರೆ ಮಾಡಿದ್ರೆ ಸೊ ಆರಾಮಾಗಿ ಈ ರೀತಿಯ ಇಯರಿಂಗ್ಸ್ನ ತೊಗೊಬೋದು. ಹಾಗಾದರೆ ನೋಡ್ಕೊಂಬರೋಣ. 4 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಇಯರಿಂಗ್ಸು, ಪಿಕಾಕ್ ಡಿಸೈನ್ಸು ಮತ್ತು ರೆಡ್ಡು ಮತ್ತು ಗ್ರೀನ್ ಕಲರ್ಗೆ ಬಂದಿರುವಂತಹ ಒಂದು ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸ್ಟೋನ್ ಆಗಿ ಮಾಡಿದ್ದಾರೆ, ತುಂಬ ಅಟ್ರಾಕ್ಟಿವ್ ಕಲೆಕ್ಷನು. ನಂಬರ್ ಸಹ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇಷ್ಟ ಆದರೆ ಸೊ ನೀವು ಸೇವ್ ಮಾಡಿ ಈ ಒಂದು ಇಯರಿಂಗ್ಸ್ನ ಬೈ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ಇಯರಿಂಗ್ಸು ಚಾಂದ್ಬಾಲಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು pink colour, so star earrings ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿದೆ. ಪಿಂಕ್ಗೆ ಫ್ಲವರ್ ಬಂದಿದೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಈ ರೀತಿ ಇಯರಿಂಗ್ಸ್ ಮಾಡಿಸ್ಕೊಬೇಕು ಅಂದರೆ ಸೊ ಆ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ತೀನಿ. ಯಾಕಂದರೆ ತುಂಬಾ ಟ್ರೆಂಡಿಯಾಗಿ ಯೂಸ್ ಮಾಡ್ತಾ ಇದ್ದಾರೆ ಈ ಒಂದು ಇಯರಿಂಗ್ಸು. ಸೊ ಶಾಪಲ್ಲಿ ನೀವು ಹೋಗಿ ಈ ರೀತಿ ಇಯರಿಂಗ್ಸ್ ಬೇಕು ಅಂದರೆ ಹಾಗಾದರೆ ಒಂದು ಫೋಟೋ ತೊಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ಇಯರಿಂಗ್ಸು ಕೇವಲ 3.720 ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಲಕ್ಷ್ಮೀ ಕಾಸಿನ ವಾಲೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಹೊಸ್ದಾಗಿ ಬಂದಿರುವ ಕಲೆಕ್ಷನ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ನಿಮ್ಗೆ ಏನಾದರೂ ಈ ರೀತಿಯ ಒಡವೆಗಳು ಒಲೆಗಳನ್ನ ನೀವು ತೊಗೊಬೇಕು ಅಂದರೆ ನಾನು ನನ್ನ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ನಾನು ಎಷ್ಟು ಗ್ರಾಮ್ಗೆ ಬೇಕು ಅಂದ್ಬಿಟ್ಟು, ನಿಮಗೆ ಯಾವ ಡಿಸೈನ್ ಬೇಕು ಅಂದ್ಬಿಟ್ಟು ನಾನು ಕೇಳ್ಬಿಟ್ಟು ನಾನು ಈ ರೀತಿ ಒಂದು ಒಡವೆನ ಮಾಡಿಸ್ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಒಂದಾತನೊಂದು ಕಲೆಕ್ಷನ್ ನಿಮ್ಗೆ ನೋಡ್ತಾ ಇರ್ಬೋದು. ಈ ಒಂದು ವಾಲೆ ಜುಮ್ಕೆ ಸಿಗ್ತಾ ಇದೆ, ಕೇವಲ 13.5 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಫ್ರೆಂಡ್ಸ್, ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬಾ ಮುದ್ದಾಗಿದೆ, ಕೇವಲ 13.5 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಇಯರಿಂಗ್ಸು. ಹಾಗೆ ಬನ್ನಿ ಮತ್ತೊಂದು ಇಯರಿಂಗ್ಸ್ ನಿಮ್ಗೆ ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಆ್ಯಂಟಿಕ್ ವಾಲೆ ಜುಮ್ಕೆ ಅಂತೂ ತುಂಬ ಜನ ತೊಗೊತಾ ಇದ್ದಾರೆ. ಹಾಗಾದರೆ ನೀವು ತೊಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ 10 ಗ್ರಾಮಿಂದ ಈ ಒಂದು ವಾಲೆ ಜುಮ್ಕೆ ಸಿಗ್ತಾ ಇದೆ, ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಸೊ ವಾದಿರಾಜ್ ಜ್ಯುವೆಲರ್ಸ್ ಕಡೆಯಿಂದ ಒಂದು ಆಫರ್ ಕೊಟ್ಟಿದ್ದಾರೆ. ನಿಮಗೇನಾದರೂ ಈ ವಾಲೆ ಜುಮ್ಕೆ ಮಾಡಿಸ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಂಬರು, ನೀವು ಆ ನಂಬರ್ಗೆ ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Take care, bye friends.